Audio Jungle.
ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಸದಸ್ಯರೇ ಮತ್ತು ಸಾಹಿತ್ಯ ಸಾಹಿತ್ಯಾಸಕ್ತರೇ, ಆ, ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಮೊದಲನೇದಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು, ಸ್ಥಾಪಕ ಅಧ್ಯಕ್ಷರು ಸಹ ಆಗಿರೋದ್ರಿಂದ ಅವ್ರನ್ನ ನಾನು ಮೊದಲನೇದಾಗಿ ಸ್ವಾಗತಿಸ್ತೀನಿ. ಡಾಕ್ಟರ್ ಸುಷ್ಮಾ ಶಂಕರ್ ಇವರು ಕಾರ್ಯ ಅಧ್ಯಕ್ಷ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಡಿ ಬಿ ಟಿಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ, ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ
Our President uh, Doctor ಸುತರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. All members uh, actively participated uh, in the discussions. Let us now begin with the award conferring ceremony. ನಮ್ಮ ಡಿ ಬಿ ಟಿ ಎ ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ನ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ್ ಹಾನಗಲ್ಲ ಸರ್.
ಕನ್ನಡ ಕಲಿಸುವಂತ ಒಂದು ಕಾರ್ಯಕ್ರಮ ಈಗ ಆಯೋಜಿಸಲಾಗಿದೆ. ಆ ಟೀಚರ್ಸ್ಗೆ ಅವರು ಟ್ರೈನಿಂಗ್ ಕೊಟ್ಟು, ವಿಧಾನಸಭೆಯಲ್ಲಿ ಟ್ರೈನಿಂಗ್ ಕೊಟ್ಟು, ಎರಡು ಮೂರು ದಿನದ ಟ್ರೈನಿಂಗ್ ಕೊಟ್ಟು, ನಂತರ ಕನ್ನಡ ಕಲಿಕಾ ಕೇಂದ್ರಗಳನ್ನು ಸ್ಥಾಪಿಸಿ, ಅಲ್ಲಿ ಒಬ್ಬೊಬ್ಬ ಶಿಕ್ಷಕರನ್ನು ಅಪಾಯಿಂಟ್ಮೆಂಟ್ ಮಾಡಿ, ಅವರಿಗೆ ಪೇಮೆಂಟು ಕೊಟ್ಟು ಕನ್ನಡ ಇತರರಿಗೆ ಕನ್ನಡ ಕಲಿಸುವ ಒಂದು ಕಾರ್ಯ ಈಗ ಒಂದು ವರ್ಷದಿಂದ ನಡೆಸ್ತಾ ಇದೆ. ಸೊ ಅದಕ್ಕೆ ಇಡೀ ಕನ್ನಡ ಇತರರ ಪರವಾಗಿ, ಬೆಂಗಳೂರಲ್ಲಿರುವ ಇಡೀ ಕನ್ನಡ ಇತರರ ಪರವಾಗಿ ನಾನು ನಮ್ಮ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸರ್ ಎಲ್ಲ ವಿಧ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಸ್ಟಾರ್ಟ್ ಆಗಿ ಇವತ್ತು ನಾಲ್ಕನೇ ವರ್ಷ. ಕಳೆದ ಬಾರಿ ನಾವು ಇತರ ದ್ರಾವಿಡ ಭಾಷೆಗಳಿಂದ ತಮಿಳಿಗೆ ಅನುವಾದಗೊಂಡ ಕೃತಿಗೆ, ತೆಲುಗಿನಿಂದ ತಮಿಳಿಗೆ ಬಂದಿರೋ ಕೃತಿಗೆ ಅವಾರ್ಡ್ ಕೊಟ್ಟಿದ್ವಿ. ಈ ವರ್ಷ ಮಲಯಾಳಮಿಂದ ಕನ್ನಡಕ್ಕೆ ಅನುವಾದಗೊಂಡಿರೋ ಕೃತಿಗೆ ಶ್ರೀ ಮೋಹನ್ ಗುಂಡಾರವರಿಗೆ ಅವಾರ್ಡ್ ನೀಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ವರ್ಷ ನಮ್ಮ ಉದ್ದೇಶ ದ್ರಾವಿಡ ಭಾಷೆಗಳಿಂದ ಒಂದೊಂದು ಭಾಷೆಗೆ, ಫಸ್ಟ್ ತಮಿಳು ತಗೊಂಡಿದ್ವಿ, ಈ ಸಲ ಕನ್ನಡ, ಮುಂದಿನ ಸಾಲಿನಲ್ಲಿ ಮಲಯಾಳಂ, ನೆಕ್ಸ್ಟು ತೆಲುಗು, ನಂತರ ತುಳು, ಈ ಥರ ಹೋಗೋಣ ಅಂತ. ಈಗ ಕಾದಂಬರಿಯನ್ನು ತಗೊಂಡಿದ್ದೀವಿ. ಈ ಕಾದಂಬರಿದೊಂದು ಸೀರೀಸ್ ಆದ ನಂತರ ಸಣ್ಣ ಕಥೆಗಳ ಸಮಾರಂಭ.
ಯಾವ ಕಾದಂಬರಿ ಮೇಡಮ್?
ಈ ಸಲ ಬಂದಿರೋದು ತಗಡಿ ಶಿವಶಂಕರ ಪಿಳ್ಳೆಯವರ ಚೆಮ್ಮೀನ್ ಅಂತ ಕೃತಿಗೆ ಬಂದಿರೋದು.
ಇದಕ್ಕೆ ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ದಾರೆ?
ಈಗ ಮುಖ್ಯ ಅತಿಥಿಗಳು ನಮ್ಮ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಸಂ ಅಭಿವೃದ್ಧಿ ಪ್ರಾಧಿಕಾರದ ಸೆಕ್ ಕಾರ್ಯದರ್ಶಿಗಳು ಸಂತೋಷ ಹಾನಗಲರಿದ್ದಾರೆ. ಹಾಗೆ ಒಂದು I R S officer P Gopi Gopakumar ಅಂತರಿದ್ದಾರೆ.
ಆಮೇಲೆ ಪ್ರಶಸ್ತಿ ಪುರಸ್ಕೃತರು ಯಾರು ಮೇಡಮ್?
ಪ್ರಶಸ್ತಿ ಪುರಸ್ಕೃತರು ಹೇಳಿದ್ರಲ್ಲ ಸರ್, ಮೋಹನ್ ಗುಂಡಾರವರು, ಶ್ರೀ ಮೋಹನ್ ಗುಂಡಾರ್, ಡಾಕ್ಟರ್ ಮೋಹನ್ ಗುಂಡಾರವರು. ಅವರು ಹಂಪಿ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕರಾಗಿದ್ದರು, ಇತ್ತೀಚೆಗೆ ನಿವೃತ್ತಿಗೊಂಡಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ.
ತಮ್ಮ ಪರಿಚಯ ಮೇಡಮ್. ಹ್ಞೂ, ಸೆಲ್ಫ್
ಪಡೆ
ತಮ್ಮ ಪರಿಚಯ.
ಇಂಟ್ರಡ್ಯೂಸ್ ಮಾಡಿ.
ನಾನು ಸುಷ್ಮಾ ಶಂಕರ್, ಮೂಲತಃ ನಾನು ಮಲಯಾಳಿ. ಆ್ಯಕ್ಚುಲಿ ಮಂಡ್ಯದ ಕಡೆಯವರು ಶಂಕರ್ ಅವರನ್ನು ಮದುವೆ ಮಾಡಿದ್ದೀವಿ. ಆನಂತರ ಮದುವೆ ಆದ ನಂತರ ಕನ್ನಡ ಅಕ್ಷರಗಳಿಂದ ಕಲ್ಕೊಂಡು ಕನ್ನಡದಲ್ಲಿ M A, M Phil, P H D ಮಾಡಿದ್ದೇವೆ. ಕನ್ನಡದಲ್ಲಿ ಸುಮಾರು ಪುಸ್ತಕಗಳು ಬರೆದಿದ್ದೀವಿ. ಜ್ಞಾನಪೀಠ ಪ್ರಶಸ್ತಿ ಕೃತಿಗಳನ್ನು ಮಲಯಾಳಮಿಂದ ಮಲಯಾಳಮಿಂದ ಕನ್ನಡಕ್ಕೆ, ತಮಿಳಿಂದ ಮಲಯಾಳಂಗೆ, ತೆಲುಗಿಂದ ಎಲ್ಲ ಭಾಷೆಗಳು ಕಲ್ತ್ಕೊಂಡಿದ್ದೀನಿ. ಈ ಈ ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಏನಕ್ಕೆ ಈ ಥರ ಒಂದು ಸಮಾರಂಭ ಶುರು ಮಾಡಬೇಕು ನೆನೆಸು ಅಂದರೆ, ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ನಾಲ್ಕು ಭಾಷೆಗಳನ್ನು ತಗೊಂಡು ನಾಲ್ಕು ಭಾಷೆಗಳನ್ನು ತಗೊಂಡು ನಾನು ಪಿ ಎಚ್ ಡಿ ಮಾಡಿದ್ದೀವಿ. ಆವಾಗ ಕನ್ನಡ ನನ್ನ, ಮಲಯಾಳ ನನ್ನ ಹೆತ್ತ ತಾಯಿ, ಮಾತೃಭಾಷೆ ಗೊತ್ತಿತ್ತು. ಕನ್ನಡ ನನ್ನ ಸಾಕು ತಾಯಿ, ಆ ಭಾಷೆಯಲ್ಲೂ ನಾನು ಪ್ರಾವೀಣ್ಯ ಆಗಿದ್ದೆ. ನಂತರ ತೆಲುಗು ಮತ್ತು ಕಮ್ ತಮಿಳು ಗೊತ್ತಿರಲಿಲ್ಲ. ನಂತರ ತೆಲುಗು ಮತ್ತು ತಮಿಳು ಕಲಿತೆ. ಅದನ್ನ ಅನುವಾದಗಳು ಹುಡುಕುವಾಗ ಪುಸ್ತಕಗಳು ಸಿಗೋದಕ್ಕೆ ಬಹಳ ಕಷ್ಟ ಆಯಿತು. ಐದು ಸ್ಟೇಟ್ಗಳು ಓಡಾಡಿದ್ವಿ. ಕುಪ್ಪಂ ದ್ರಾವಿಡ ಯೂನಿವರ್ಸಿಟಿಲಿ ಡಾಕ್ಟರ್ ಮಲ್ಲೇಶಪ್ಪ ಅವರ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿ ಮಾಡಿರೋದು. ಸೊ ಆ ಸಂದರ್ಭದಲ್ಲಿ ಮನಸ್ಸಲ್ಲಿ ಬಂದಿರೋ ಒಂದು ಕನಸು ಇದು. ಈ ಈ ಥರ ವಿದ್ಯಾರ್ಥಿಗಳಿಗೆ, ಗವೇಷಣಾ ವಿದ್ಯಾರ್ಥಿಗಳಿಗೆ ಅಥವಾ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಸಹಾಯಕರವಾಗಲಿ ಅಂತ ಈ ಅನುವಾದಕರ ಸಂಘ ಕಟ್ಟಬೇಕು ಅಂತ. ಅದು ಮಾತ್ರ ಅಲ್ಲ ಸರ್, ವಿಶ್ವಕವಿ, ವರ್ಲ್ಡ್ ಕವಿ ಅಂತೆಲ್ಲ ಹೇಳ್ತಾರಲ್ಲ. ಸೊ ಒಂದು ಕವಿ ವಿಶ್ವಕವಿ ಆಗಬೇಕು ಅಂತಂದರೆ ಅದರ ಹಿಂದೆ ಒಂದು ಅನುವಾದನ ಕ್ರಿಯೆ, ಅನುವಾದ ಕ್ರಿಯೆ ನಡೆಯಲೇಬೇಕಲ್ಲ. ಇಲ್ಲದ್ರೆ ಅದೇ ಒಂದು ಭಾಷೆಯಲ್ಲಿ ಮಾತ್ರ ಇರ್ತದೆ ಅಲ್ವಾ. ಸೊ ಅದರಿಂದ ಇದು ಮಾಡಬೇಕು ಅಂತ ಅನಿಸಿತು, ಮಾಡ್ತಾ ಇದ್ದೀನಿ. ತುಂಬ ಜನ ಸಪೋರ್ಟು ಮಾಡಿದ್ದಾರೆ ಇದಕ್ಕೆ. ನಮ್ಮ ಪ್ರೊಫೆಸರ್ ಕೆ ಶಾರದಾ ಅವರಾಗಲಿ, ನಂತರ ಕೆ ಕೆ ನಾದಾ ಶೆಟ್ಟಿ ಸರ್ ಅವರೇ, ಅವರೇ ಈಗ ಅಡ್ವೈಸರ್. ಆ್ಯಕ್ಚುಲಿ ಅವರು ಇವತ್ತು ಬರಲಿಕ್ಕೆ ಆಗಿಲ್ಲ. ನಾಲ್ಕು ವರ್ಷದಿಂದ ಬಿಗಿನಿಂದಲೇ ಅವರೇ ನಮ್ಮ ಅಡ್ವೈಸರ್ ಆಗಿ ನಮ್ಮ ಜೊತೆ ಇದ್ದಾರೆ. ಇವರು ನಮ್ಮ ಸೆಕ್ರೆಟರಿ ಅವರು ಕೆ ಪ್ರಭಾಕರನ್ ಸರ್ ಅಂತ. ಇವರು ರಾಕೇಶ್, ನನ್ನ ಸ್ಟೂಡೆಂಟು ಹಾಗೂ ಇದನ್ನ ಟ್ರೆಷರರ್ ಆಗಿದ್ದಾರೆ. ಕೇಂಬ್ರಿಡ್ಜ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆ, ಇನ್ನೂ ಇದ್ದಾರೆ. ಇವರು ನಮ್ಮ ತಮಿಳು ರೆಪ್ರೆಸೆಂಟೇಟಿವ್. ಹಾಗೆ ಆ, ಒಂದು ಟೀಮ್ ವರ್ಕ್ ಇದು, ನಂದು ಮಾತ್ರ ಇಲ್ಲ, ಒಂದು ಟೀಮ್ ವರ್ಕ್. ಇ ಸಿ ಪ್ಯಾನಲಲ್ಲಿ ನಾವು ಒಂದು ಹತ್ತು ಜನ ಇದ್ದೀವಿ. ಹತ್ತು ಜನರ ಒಂದು ಮನಸ್ಸಿಂದ ಇದು ನಡೀತಾ ಇದೆ. ಸದಸ್ಯರು ಸ್ವಲ್ಪ ಕಷ್ಟವಾಗುತ್ತದೆ, ಯಾಕಂದರೆ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬರುವ ಕಾರಣದಿಂದ ಅವ್ರನ್ನ ಒಗ್ಗೂಡಿಸೋದು ಬಹಳ ಕಷ್ಟ ಆಗುತ್ತದೆ. ಪ್ರಾರಂಭ ಆಗಿರೋ ಕಾರಣದಿಂದ ಸ್ವಲ್ಪ ಫಂಡಿನೆಲ್ಲ ತೊಂದರೆ ಇದೆ. ಕಳೆದ ಬಾರಿ ನಮಗೆ ಆ, ಮಲಬಾರ್ ಗೋಲ್ಡ್ ಅವರು ಅವಾರ್ಡ್ ಸಮಾರಂಭಕ್ಕೆ ಸ್ಪಾನ್ಸರ್ ಮಾಡಿದರು. ಈ ಸಲ ಅಷ್ಟು ಮಾಡಿಲ್ಲ. ಆದರೆ ಒಂದು ಅವಾರ್ಡ್ ಮಾತ್ರ ಅವರು eleven thousand hundred and one rupees award amount, ಅದ್ರ ಜೊತೆ ಪ್ರಶಸ್ತಿ ಪತ್ರ ಹಾಗೆ ಸ್ವಲ್ಪ ಫಲಕ ಎಲ್ಲವೂ ನಾವು ಕೊಡ್ತಾ ಇದ್ವಿ. ಈ ಥರ ಬೆಳೀತಾ ಇದೆ. ಇನ್ನು ಮುಂದೆ ಮುಂದೆ ಎಲ್ಲ ಮಾಡಬೇಕು ಅಂತ ಪ್ಲಾನ್.
Okay, thank.